ನಮಸ್ತೆ ಎಲ್ರಿಗೂ. shivaratri ಬರ್ತಾ ಉಂಟು. ಶಿವರಾತ್ರಿಯಲ್ಲಿ ಮಾಡುವಂಥ ಒಂದು ಸರಳ ಪ್ರಯೋಗವನ್ನು ತಂದಿದ್ದೇನೆ. ಈ ಪ್ರಯೋಗವನ್ನು ಯಾರು ಮಾಡ್ಬೋದು ಅಂದರೆ, ಏನೋ ಒಂದು ಸಮಸ್ಯೆ, ಅದು ಮಾಟ ಮಂತ್ರವೋ ಗೊತ್ತಿಲ್ಲ, ಅಥವಾ ಏನಾದರೂ ಒಂದು ನಕಾರಾತ್ಮಕ ಶಕ್ತಿ negative ಎನರ್ಜೀಸಿಂದ ಆಗ್ತಾ ಇದೆಯೋ ಅದು ಗೊತ್ತಿಲ್ಲ, ಯಾರಾದರೂ ಏನಾದರೂ ಕೈಮದ್ದು ಈ ರೀತಿ ಹಾಕ್ತಾ ಇದ್ದಾರೋ ಅದು ಗೊತ್ತಿಲ್ಲ, ಅಥವಾ ನಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆ ಬಂದು ನಮಗೆ ಪ್ರಾಬ್ಲಮ್ ಬರ್ತಾ ಇದೆಯೋ ಅದು ಗೊತ್ತಿಲ್ಲ, ಅಥವಾ ನಮ್ಮ ಮನೆಯಲ್ಲಿರುವಂಥ ಮಕ್ಕಳು ಬೇರೆ ಬೇರೆ ಕಡೆ ಇರ್ತಾರೆ, ಒಂದು ಕಡೆ ಓದೋಕ್ಕಿರ್ತಾರೆ, ಒಬ್ಬರು ಎಲ್ಲೋ ಕೆಲಸಕ್ಕಿರ್ತಾರೆ, ಈ ರೀತಿ ಎಲ್ಲ ಬೇರೆ ಬೇರೆ ಕಡೆ ಇರ್ತಾರೆ. ಬಟ್ ಅವ್ರಿಗೆಲ್ಲ ಏನು ಸಮಸ್ಯೆ ಆಗ್ತಾ ಉಂಟು ಅಥವಾ ಯಾವುದರಿಂದ ಸಮಸ್ಯೆ ಆಗ್ತಾ ಉಂಟು ಅದೇನು ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಕೇಳುವ ಅಂತ ಹೇಳಿದ್ರೆ ನಿಮಗೆ ಸದ್ಯದಲ್ಲಿ ಹತ್ತಿರದಲ್ಲಿ ಯಾರೂ ಇಲ್ಲ ಆ ರೀತಿ ಅಂತ ಒಂದು ಗೈಡ್ ಕೊಡುವಂಥವ್ರು. ಇಂಥ ಸಮಯದಲ್ಲಿ ಏನು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು, ಸೊ shivaratri ಇರೋದ್ರಿಂದ ಇದು ಈ ರೀತಿ ಒಂದು ವಿಚಾರ ಮಾಡೋದಕ್ಕೆ ಬಹಳ ಪ್ರಸಕ್ತವಾದಂಥ ಒಂದು ದಿನ ಅಂತ ಹೇಳ್ಬೋದು. ನೀವು ಮೊದಲನೇ ದಿವಸ ಮಾಡಬೇಕಾಗಿರುವಂಥದ್ದು, ಶಿವರಾತ್ರಿಯ ಹಿಂದಿನ ದಿನ ಮಾಡಬೇಕಾಗಿರುವಂಥದ್ದು, ನಿಮ್ಮ ಈ ಪೂಜಾ ಸಾಮಗ್ರಿಯ ಅಂಗಡಿಗೆ ಅಥವಾ ಪಾತ್ರೆ ಅಂಗಡಿಗೆ ಹೋದರೆ ಒಂದು trishula ಸಿಗ್ತದೆ. ಈ ರೀತಿ ಒಂದು ತ್ರಿಶೂಲವನ್ನು ತಗೊಳ್ಳಿ, ಸಣ್ಣದಾಗಿ. ಈ ರೀತಿಯ ಒಂದು ಎರಡು trishula ಬೇಕು ನಿಮಗೆ. ಈ ರೀತಿಯ ಒಂದು ಎರಡು ತ್ರಿಶೂಲವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಬಂದು ಅದನ್ನ ನೀಟಾಗಿ ಶುದ್ಧಿ ಮಾಡಿ, ಅಂದರೆ ನೀಟಾಗಿ ನೀರಲ್ಲೆಲ್ಲ ತೊಳೆದು ಅದನ್ನ ದೇವರ ಮುಂದೆ ಶಿವರಾತ್ರಿಯ ದಿವಸ ಇಡಬೇಕು. ಶಿವರಾತ್ರಿಯ ದಿವಸ ಬೆಳಿಗ್ಗೆ ಇದನ್ನು ಇಟ್ಟು, ಎರಡೂ ಇಟ್ಟು ಪೂಜೆಯನ್ನು ಮಾಡಬೇಕು. ಅದರ ನಂತರ ಮಧ್ಯಾಹ್ನ ಇದಕ್ಕೆ ಪೂಜೆಯನ್ನು ಮಾಡಬೇಕು. ಹಾಗೆ ಮತ್ತೆ ಸಂಜೆ ಇದಕ್ಕೆ ಪೂಜೆಯನ್ನು ಮಾಡಬೇಕು. ಸೊ 3 ಟೈಮ್ಸ್ ಇದನ್ನು ಪೂಜೆಯನ್ನು ಮಾಡಬೇಕು. 3 ಸಲ ಇದಕ್ಕೆ ಪೂಜೆಯನ್ನು ಮಾಡಿದ ನಂತರ ಸಂಜೆಯ ಮೇಲೆ, ಅಂದರೆ ನೀವು ಒಂದು 6 ಗಂಟೆ 7 ಗಂಟೆ ಹಂಗೆ ನೀವು ಪೂಜೆ ಮಾಡ್ತೀರಿ ಅಂದರೆ, ಪೂಜೆ ಮಾಡಿದ ನಂತರ ಇದರಲ್ಲಿರುವಂಥ ಒಂದು trishula ನೀವು ಮನೆಯಲ್ಲಿ ಇಟ್ಕೊಳ್ಳಿ. ಇನ್ನೊಂದು ತ್ರಿಶೂಲವನ್ನು ಹತ್ತಿರದಲ್ಲಿ ಇರುವಂತಹ ಶಿವನ ದೇವಸ್ಥಾನ, ಒಂದು ವೇಳೆ ಇಲ್ಲ ಅಂದರೆ ದೇವಿಯ ದೇವಸ್ಥಾನ, ದೇವಿಯ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಇದನ್ನ ಅಲ್ಲಿ ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಬನ್ನಿ. ಇದು ಅಲ್ಲೇ ಇಡಬೇಕು. ಇನ್ನೊಂದು trishula ಮನೆಯಲ್ಲಿರ್ತದೆ, ಒಂದು trishula ನೀವು ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು. ಕೊಡುವಾಗ ಅಲ್ಲಿ ಯಾವ ಒಂದು ಕಾರಣದ ಶಕ್ತಿಯಿಂದ ಅಥವಾ ಯಾವುದೇ ಒಂದು ಸಮಸ್ಯೆಯಿಂದ ನಮಗೆ ತೊಂದರೆ ಆಗ್ತಾ ಇದ್ದಲ್ಲಿ, ಅಥವಾ ಮುಂದಿನ ದಿನಗಳಲ್ಲಿ ತೊಂದರೆ ಆಗುವಂಥದ್ದಿದ್ದಲ್ಲಿ, ಬೇರೆ ಬೇರೆ ಕಡೆ ಇರುವಂತಹ ಜನಗಳಿಗೆ, ಅಂದರೆ ನಮ್ಮ ಮನೆಯಂಥವ್ರು ಬೇರೆ ಬೇರೆ ಕಡೆ ಇರುವಂಥವ್ರು, ಅವರಿಗೇನಾದರೂ ಸಮಸ್ಯೆ ಆಗ್ತಿದ್ದಲ್ಲಿ ನಿನ್ನ ರಕ್ಷಣೆ ಬೇಕು ಅಂತ ಹೇಳಿ ಈ ತ್ರಿಶೂಲವನ್ನು ಅಲ್ಲಿ ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಬನ್ನಿ. ಒಂದು trishula ನಿಮ್ಮ ಮನೆಯಲ್ಲಿರಲಿ, ಇದು ನಿಮ್ಮ ಮನೆಯಲ್ಲಿರುವಂಥವ್ರನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಇನ್ನೊಂದು trishula ಏನು ನೀವು ದೇವರು ಕೊಟ್ಟು ಬಂದಿದ್ದೀರಿ, ಅದು ನಿಮ್ಮ ಉಳಿದಂಥ ಅಷ್ಟು ಏನು ಹೊರಗಡೆ ಎಲ್ಲ ಇದ್ದಾರೆ ಅವರಿಗೂ ಮತ್ತು ನಿಮಗೂ ಎಲ್ಲರಿಗೂ ಸೇರಿಸಿ ಪ್ರೊಟೆಕ್ಷನನ್ನು ಆ ಶಕ್ತಿ ಮಾಡ್ತಾ ಇರುತ್ತೆ. ನೀವು ದೇವಿ ಕೊಟ್ಟರೆ ದೇವಿ, ಶಿವನಿಗೆ ಕೊಟ್ಟರೆ ಶಿವನ ಗಣಗಳು ಬಂದು ಆ ಶಕ್ತಿಯನ್ನು ನಿಮಗೆ ಪ್ರೊಟೆಕ್ಷನನ್ನು ಮಾಡ್ತಾ ಇರುತ್ತೆ. ಇದು ಬಹಳ ಸರಳವಾದಂಥ ಮತ್ತು ಬಹಳ ಉಪಯೋಗಕ್ಕೆ ಬರುವಂಥದ್ದು, ಬಹಳ ಇಫೆಕ್ಟ್ ಬಂದಿರುವಂಥದ್ದು, ನಾವು ಬಹಳ ಜನಕ್ಕೆ ಕೊಟ್ಟು ನೋಡಿರುವಂಥದ್ದು ಒಂದು parihara ಇದೆ ಅಂಥೇಳಿ ಈ ಶಿವರಾತ್ರಿಯಲ್ಲಿ ಖಂಡಿತ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ನಮಸ್ಕಾರ.